Hi friends, welcome back to G K kitchen YouTube channel. ಇವತ್ತು ನಾನು ತ ವೆಜಿಟೇಬಲ್ ಸಲಾಡ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿರುತ್ತೆ ಮತ್ತು ಇದಕ್ಕೇನು ಜಾಸ್ತಿ ಹೊತ್ತು ಟೈಮ್ ಹಿಡಿಸ್ಕೊಳ್ಳಲ್ಲ. ಈಗ ಹೇಗಿದ್ರು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಸಮ್ಮರ್ ಸ್ಟಾರ್ಟ್ ಆದಾಗ ನಮ್ಗೆ ಹೆಂಗಿದ್ರು ಇವಾಗ ಅನ್ನ ಅದೆಲ್ಲ ತಿನ್ನೋದಕ್ಕಾಗಲ್ಲ. ಏನಿದ್ರು ಲಿಕ್ವಿಡ್ ಮಜ್ಜಿಗೆ, ಜ್ಯೂಸು ಮತ್ತು ಹಣ್ಣುಗಳು, ಈ ಥರ ತರಕಾರಿ ಸಲಾಡ್ ಮಾಡಿ ತಿನ್ಬೋದು. ಇವಾಗ ನೋಡಿ, ಒಂದು ಸೌತೆಕಾಯಿ ಮತ್ತು ಕ್ಯಾರೆಟು, ಮೂಲಂಗಿ, ಒಂದು ನವಿಲು ಕೋಸು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಇಷ್ಟು ನಾವು ಹಚ್ಕೊಂಡ್ರೆ ಸಣ್ಣದಾಗಿ ಹಚ್ಕೋಬೋದು. ಇಲ್ಲ ಅಂದರೆ ನಮಗೆ ಟೈಮ್ ಇಲ್ಲಪ್ಪ ಅಂತಂದರೆ ಆಫೀಸ್ಗೆ ಹೋಗೋರೆಲ್ಲ ತುರ್ಕೊಂಡು ಕು ತುರಿಬೋದು, ತುರಿದು ತಿಂದು ಹೋಗ್ಬೋದು. ಇವಾಗ ನಾನು ಇದನ್ನು ಹಚ್ಚಲ್ಲ, ನಿಮಗೆ ತುರಿದೇ ತೋರಿಸ್ತೀನಿ, ಬೇಗ ಆಗತ್ತೆ ಅಂತ. ಇವಾಗ ನೋಡಿ, ಎರಡು ಕ್ಯಾರೆಟ್ನ ನಾನು ಆ ಕಡೆ ಈ ಕಡೆ ಎರಡು ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಮೂಲಂಗಿ ಕೂಡ ಅಷ್ಟೇ, ನವಿಲು ಕೋಸನ್ನ ಮೇಲ್ಗಡೆ ಸಿಪ್ಪೆ ತೆಗೆದಿಲ್ಲ, ಇವಾಗ ತಕ್ಕೊಳ್ತೀನಿ. ತಕ್ಕೊಂಡು ಮತ್ತೆ ಸೌತೆಕಾಯಿನೂ ಅಷ್ಟೇ, ಬೇಕಿದ್ರೆ ನೀವು ಮೇಲ್ಗಡೆ ಇರೋ ಸಿಪ್ಪೆನ ತುರ್ಕೊಂಡು ಹಾಕೋಬೋದು. ಇಷ್ಟ ಇಲ್ಲ ಅಂದರೆ ಆ ಕಡೆ ಈ ಕಡೆ ಕಸರೆ ತೆಗೆದು ಮೇಲ್ಗಡೆ ಇರೋದನ್ನ ತೆಗೆದು ಇದನ್ನು ಅಷ್ಟೇ ಸ್ವಲ್ಪ ದಪ್ಪ ತುರಿದ್ರಲ್ಲಿ ತುರ್ಕೋಬೇಕು. ಸಣ್ಣ ಆದರೆ ಸ್ವಲ್ಪ ಪೇಸ್ಟ್ ಥರ ಆಗ್ಬಿಡುತ್ತೆ. ಸ್ವಲ್ಪ ದಪ್ಪ ಇರೋದ್ರಲ್ಲಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ತುಂಬಾ ಚಿಕ್ಕದಿದೆ, ತುರ್ಕೊಂಡ್ರೆ ಸ್ವಲ್ಪ ನೀರೇ ಥರ ಆಗ್ಬಿಡುತ್ತೆ. ನೋಡಿ, ಇದು ಬೇಡ. ನೋಡಿ, ಈ ಥರ ಸ್ವಲ್ಪ ಅಗಲವಾಗಿರೋದ್ರಲ್ಲಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ನೋಡಿ, ಈ ಥರ ಇಟ್ಕೊಂಡು ಬೇಗನೆ ಆಗುತ್ತೆ. ಹಚ್ಚೋದಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಆಫೀಸ್ಗೆ ಹೋಗೋರು, ಮಕ್ಕಳು ಸ್ಕೂಲ್ಗೆ ಹೋಗೋರಿಗೆಲ್ಲ ಈ ಥರ ಮಾಡಿ ಕೊಟ್ಬಿಟ್ರೆ ತಿಂದು ತಿಂದು ಕೆಲಸಕ್ಕೆ ಮತ್ತು ಆಫೀಸ್ಗೆ ಸ್ಕೂಲ್ಗೆ ಹೋಗೋರಿಗೆ ಈಸಿ ಆಗುತ್ತೆ. ಮತ್ತು ನೀವು ಈ ಥರ ಮಾಡಿ ಸಲಾಡ್ ಥರ ಒಂದು ಚಿಕ್ಕದು ಬಾಕ್ಸ್ ಕೂಡ ಹಾಕೊಂಡೋಗಿ ಮಧ್ಯಾಹ್ನ ಊಟ ಆದಮೇಲೂ ತಿನ್ಬೋದು. ನೋಡಿ, ಇಷ್ಟು ದಪ್ಪ ಬರುತ್ತೆ, ಅಷ್ಟು ತುರ್ಕೊಂಡ್ರೆ ಸಾಕು, ಹಚ್ಚದಂಗೆ ಇರುತ್ತೆ. ನೋಡಿ, ಎರಡು ಮೂಲಂಗಿ ತುರಿದಿದ್ದಾಗಿದೆ. ಈಗ ನವಿಲು ಕೋಸು ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ನಿಮಗೆ ತರಕಾರಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕೂಡ ಹಾಕೋಬೋದು, ಜೊತೆಗೆ ಬೀಟ್ರೋಟ್ ಕೂಡ ಹಾಕೋಬೋದು. ನಾನು ಬೀಟ್ರೋಟ್ ಹಾಕೊಂಡಿಲ್ಲ. ನೋಡಿ, ನಾಲ್ಕು ಸೌತೆಕಾಯಿನೂ ಹಸಿದಾಗೆ ತಿನ್ಬೋದು, ಮೂಲಂಗಿ ತಿನ್ಬೋದು, ನೋಡಿ ಈ ಗೆಡ್ಡೆ ಕೂಸು ಕೂಡ ತಿನ್ಬೋದು, ಮತ್ತು ಸೌತೆಕಾಯಿ ಕೂಡ ಹಸಿದಾಗೆ ತಿನ್ಬೋದು. ಅದಕ್ಕೋಸ್ಕರ ನಾನು ನಾಲ್ಕೇ ಮಾತ್ರ ತಗೊಂಡಿದ್ದೀನಿ. ನೋಡಿ, ಇವಾಗ ನವಿಲು ಕೋಸು ಪೂರ್ತಿ ನೋಡಿ ದಪ್ಪ ಇದರಲ್ಲಿ ತುರಿದಿದ್ದೀನಿ. ಇವಾಗ ಕ್ಯಾರೆಟು ಅಷ್ಟೇ ಎರಡು ತುರ್ಕೊಂಬಿಡೋಣ ಇದಕ್ಕೆ. ಆಮೇಲೆ ಇದಕ್ಕೆ ನೀವು ಹಸಿದಾಗೆ ತಿನ್ನಬೇಕು, ಒಗ್ಗರಣೆ ಏನು ಹಾಕ್ಕೊಳ್ಬಾರ್ದು ಇದಕ್ಕೆ. ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ಸಾಕು. ಹಸಿಮೆಣ್ಸಿನ್ಕಾಯಿ ಏನು ಹಾಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಇಷ್ಟಪಡೋರು ಬೇಕಾದ್ರೆ ಪೆಪ್ಪರ್ ಪೌಡ್ರನ್ನ ಹಾಕೊಳ್ಳದೆ ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ನೋಡಿ, ನವಿಲು ಕೋಸು ಆಮೇಲೆ ಎರಡು ಕ್ಯಾರೆಟು, ಎರಡು ಮೂಲಂಗಿ ಒಟ್ಟಿಗೆ ತುರ್ಕೊಂಡಿದ್ದೀನಿ. ಈಗ ಸೌತೆಕಾಯಿನ ಆ ಕಡೆ ಈ ಕಡೆ ಕಹಿ ತೆಗೆದ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ, ಒಂದು ಬೇಕಾದರೆ ಪೂರ್ತಿ ಹಾಕೊಳ್ಳಿ, ಇಲ್ಲ ಅಂದರೆ ಅರ್ಧ ಬೇಕಾದರೆ ಅರ್ಧ ಹಾಕೊಳ್ಳಿ. ನೋಡಿ, ಸೌತೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ತೊಳೆದು. ಇದನ್ನು ಒಂದು ಪಕ್ಕಕ್ಕಿಟ್ಟು ನೋಡಿ, ಇದನ್ನು ತುರ್ಕೊಂಡಿರೋಂಥದ್ದನ್ನ ಒಂದು ಬಟ್ಲಿಗೆ ಹಾಕೊಳ್ಳೋಣ. ನೋಡಿ, ಇವಾಗ ದಪ್ಪ ಇರೋದ್ರಲ್ಲಿ ಯಾವುದ್ರಲ್ಲಿ ತುರ್ಕೊಂಡಿದ್ದೀನೋ ಅದರಲ್ಲೇ ಹಾಕ್ಕೊಳ್ತೀನಿ, ಬೇಗ ಆಗುತ್ತೆ. ಮತ್ತು ನೀರಿನ ಅಂಶ ಬಿಟ್ಕೊಳ್ಳಲ್ಲ. ನಾವು ಸಣ್ಣದ್ರಲ್ಲಿ ತುರ್ಕೊಂಡ್ರೆ ಪೇಸ್ಟ್ ಥರ ಆಗುತ್ತಲ್ವ, ನೀರು ಬಿಟ್ಕೊಂಡ್ಬಿಡುತ್ತೆ.
ನೋಡ್ತೀನಿ, ನಾನಿವಾಗ ಪೂರ್ತಿ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತರಕಾರಿ ಮಕ್ಳಿಗೆ ಕೊಟ್ಟಷ್ಟು ಮತ್ತು ದೊಡ್ಡೋರು ತಿನ್ನೋಷ್ಟು ತುಂಬಾ ಒಳ್ಳೆಯದು. ಬೇಯಿಸಿ ತಿನ್ನೋದಕ್ಕಿಂತ ಈ ಥರ ಯಾವಾಗಾದರೂ ಒಂದು ಸತಿ ಫ್ರೀ ಇದ್ದಾಗ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಸೌತೆಕಾಯಿನ ತುರ್ಕೊಂಡಿದ್ದಾಗಿದೆ. ಇದನ್ನು ಅಷ್ಟೇ ಇವಾಗ ಮಿಕ್ಸ್ ಮಾಡ್ರನ್ನ ನೋಡಿ ಇದೇ ಇದಕ್ಕೆ ಹಾಕ್ಕೊಳ್ತೀನಿ ತಟ್ಟೆಗೆ. ಆವಾಗ ಮಿಕ್ಸ್ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಬಟ್ಲು ತುಂಬ ಚಿಕ್ಕದಾಗಿರೋದ್ರಿಂದ ಮಿಕ್ಸ್ ಮಾಡೋಕ್ಕಾಗಲ್ಲ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕೋಣ. ಈಗ ಸ್ವಲ್ಪನೇ ಹಾಕೊಳ್ಳಿ, ತರಕಾರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಟ್ರು ತಿನ್ನೋಕ್ಕಾಗಲ್ಲ. ನೋಡಿ, ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡಿದ್ದೀನಿ, ಸಾಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬಾ ಈಸಿ, ಬೇಗನೆ ಮಾಡ್ಕೋಬೋದು. ಮತ್ತು ಹುಳಿಗೆ ಒಂದು ಕ ಅರ್ಧ ನಿಂಬೆಹಣ್ಣಿಗಿಂತ ಸ್ವಲ್ಪ ಕಡಿಮೆ ಹಾಕೋಣ, ಜಾಸ್ತಿ ಹುಳಿ ಆಗ್ಬಿಟ್ರು ತಿನ್ನೋಕೆ ಚೆನ್ನಾಗಿರಲ್ಲ. ನೋಡಿ, ಅರ್ಧದಲ್ಲಿ ಇಷ್ಟು ತೊಗೊಂಡಿದ್ದೀನಿ ನಾನು. ಫುಲ್ಲು ಇದಕ್ಕೆ ಹುಳಿ ಹಿಂಡ್ಕೊಂಬಿಡೋಣ. ನಾನು ಇದಕ್ಕೆ ಯಾವುದೇ ರೀತಿ ಕಾಳುಗಳೇನು ಹಾಕ್ಕೊಂಡಿಲ್ಲ, ಬರೀ ಹಸಿ ತರಕಾರಿ ಹಾಕ್ಕೊಂಡಿದ್ದೀನಿ. ಯಾವಾಗ ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಾಕಿದ್ಮೇಲೆ ಪೆಪ್ಪರ್ ಪೌಡ್ರು, ಉಪ್ಪು ಮತ್ತು ನಿಂಬೆಹಣ್ಣು ಹುಳಿ ಹಿಂಡಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಗಲವಾಗಿರೋದ್ರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಮಿಕ್ಸ್ ಆಗುತ್ತೆ ಅಂತ. ತುಂಬಾ ಚಿಕ್ಕದಕ್ಕೆ ಹಾಕ್ಕೊಂಡ್ರೆ ಮಿಕ್ಸ್ ಮಾಡೋದಕ್ಕಾಗಲ್ಲ. ಆಮೇಲೆ ನೀರೇನು ಹಾಕ್ಕೊಳ್ಳೋದು ಬೇಡ, ಎಲ್ಲ ಹಸಿ ತರಕಾರಿ ಅಲ್ವಾ, ಸ್ವಲ್ಪ ನೀರು. ಆಮೇಲೆ ನೀವು ತಿನ್ನಕ್ಕೆ ಬೇಕಾದರೆ ಮಾತ್ರ ಉಪ್ಪು ಮಿಕ್ಸ್ ಮಾಡಿಕೊಂಡು ಅವಾಗಿಂದ ಅವಾಗೇ ತಿನ್ನಬೇಕು. ಮಿಕ್ಸ್ ಮಾಡಿ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ನಕ್ಕೆ ಹೋಗಬೇಡಿ. ಈ ಬೇಳೆ ಸಾಂಬಾರು ಏನಾರು ಮಾಡ್ಕೊಂಡಾಗ ನಂಚ್ಕೊಳ್ಳೋಕ್ಕೆ ಹಪ್ಪಳ ಅದು ಇದು ತಿಂತಾನೆ ಇರ್ತೀರ, ಬಜ್ಜಿ ಬೋಂಡ ಎಲ್ಲ. ಅದ್ರ ಬದಲು ನೋಡಿ ಈ ಥರ ತರಕಾರಿ ಮಾಡ್ಕೊಂಡು ಕೂಡ ತಿನ್ಕೋಬೋದು. ಬೇಕಿದ್ರೆ ನೀವು ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಇವಾಗ ಹಾಕೊಳ್ಳೋಣ. ನೋಡಿ, ತರಕಾರಿಯಿಂದ ಮಾಡಿರೋ ವೆಜಿಟೇಬಲ್ ಸಲಾಡ್ ಸೂಪರಾಗಿ ರೆಡಿಯಾಗಿದೆ. ಮತ್ತು ಇದು ನಮಗೆ ಜೀರ್ಣಶಕ್ತಿಗೂ ತುಂಬಾ ಒಳ್ಳೆಯದು. ಹಸಿ ತರಕಾರಿ ತಿನ್ನೋದು ತುಂಬಾ ಒಳ್ಳೆಯದು. ಯಾವಾಗೂ ಬೇಯಿಸಿ ತಿಂತಾನೆ ಇರ್ತೀವಿ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.